ಆತ್ಮೀಯರೇ, ನಿಮಗೆ ಶರಣು ಶರಣಾರ್ಥಿ. ನಿಮಗೆ ಹಿಂದೂಗಳ ಅನೇಕ ಹಬ್ಬಗಳಲ್ಲಿ ಮಹತ್ವದ ಹಬ್ಬವಾದಂಥ ವಿಜಯದಶಮಿ, ಈ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಮ ಬದುಕಿನೊಳಗೆ ಆರೋಗ್ಯ, ಸಂತಸ, ನೆಮ್ಮದಿ, ಸಮಾಧಾನ ತರಲಿ. ಮಾ ದುರ್ಗಿ ನಿಮ್ಮ ಬದುಕನ್ನು ಹಸನಾಗಿರಿಸಲಿ ಅಂತಿಕೊಂಡು ಹಾರೈಕೆ ವ್ಯಕ್ತಪಡಿಸ್ತಾ, ಆತ್ಮೀಯರೇ, ಅದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಇಸ್ವಿ, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನಾನು ಎಮ್ ಎ ಕಲಿತಾ ಇದ್ದೆ ಅಲ್ಲಿ ಧಾರವಾಡದಲ್ಲಿ. ಇವಾಗಲೇ ನಾನು ಬಿಡುವಿಲ್ಲದೆ ದುಡಿತಾ ಇದ್ದೀನಿ, ಆವಾಗಂತೂ ಕೇಳೋದೇ ಬೇಡ. ಸದಾ ಚಲನಶೀಲತೆ, ಭಾಳ ಆ್ಯಕ್ಟಿವ್, ಭಾಳ ಹೋರಾಟ, ಭಾಳ ಪ್ರಯತ್ನಶೀಲತೆ. ಅದನ್ನು ಕಲಿಬೇಕು, ಇದನ್ನು ಕಲಿಬೇಕು, ಒಂದು ದೊಡ್ಡ ದಾಹ ಇತ್ತು. ಜ್ಞಾನದ ದಾಹ ನನಗೆ ಏನೇನು ಮಾಡಿಸ್ತು ಗೊತ್ತಿಲ್ಲ, ಎಲ್ಲವನ್ನು ಕಲಿತೆ, ಎಲ್ಲವನ್ನು ಕಲಿತೆ. ಆದರೆ ಅದು ಎಂಡ್ಲೆಸ್ ಅನ್ನೋದು ಗೊತ್ತಾದಾಗ ಕೈ ಬಿಟ್ಟುಬಿಟ್ಟು ಈಗ. ಸೊ ಹಾಗೆ ಕಲಿತಿರಬೇಕಾದ್ರೆ ದಿನವೆಲ್ಲ ಅತ್ತಿತ್ತ ಅಡ್ಡಾಡಿ ದಣಿದ ಮನಸ್ಸು ಮತ್ತು ದೇಹಕ್ಕೆ ನಮಗಿರೋ ಮನರಂಜನೆಯ ಸಾಧನ ಒಂದೇ ಇತ್ತು. ಏನು? ಥಿಯೇಟ್ರಿಗೆ ಹೋಗು ಹೋಗೋದು, ಒಂದು ಚಲನಚಿತ್ರವನ್ನು ನೋಡೋದು. ಧಾರವಾಡದ ಶ್ರೀನಿವಾಸ್ ಟಾಕೀಸ್ನಲ್ಲಿ, ರೀಗಲ್ ಟಾಕೀಸ್ನಲ್ಲಿ ಅನೇಕ ಚಿತ್ರಗಳನ್ನ ನೋಡಿದ್ವಿ ನಾವು. ಯಾಕಂದ್ರೆ ನಮಗಿರೋ ಮನರಂಜನೆ ಸಾಧನ ಅದು ಒಂದೇ. ಸೊ ಶೋರ್ ಅಂತಕ್ಕಂಥ ಪಿಕ್ಚರ್ ಬಂದಿತ್ತು ಮನೋಜ್ ಕುಮಾರ್ ಅವ್ರದ್ದು. ನನಗೆ ಉಪಕಾರ ಪಿಕ್ಚರುನಿಂದ ನನ್ನ ಮನೋಜ್ ಕುಮಾರ್ ನನ್ನ ಮಾನಸಿಕ ಹೀರೋ ಆಗಿದ್ದ. ಅದು ದೇಶಭಕ್ತ, ಅಪ್ರತಿಮ ದೇಶಭಕ್ತ. ಅವನ ಪ್ರತಿಯೊಂದು ಚಿತ್ರದೊಳಗೆ ಒಂದು ಸಂದೇಶ ಇರ್ತಿತ್ತು, ರಾಷ್ಟ್ರೀಯತೆಯ ಮತ್ತು ರಾಷ್ಟ್ರಭಕ್ತಿಯ ಕುರಿತು. ಉಪಕಾರ ನನಗೆ ಅತ್ಯಂತ ಹಿಡಿಸಿದ ಚಿತ್ರ. ಶೋರ್ ಕೂಡ ಹಾಗೆ ಚೆಂದಾಗಿತ್ತದು. ಈ ಶೋರ್ನಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಅದು ರಿಲೀಸ್ ಆಗಿತ್ತು. ಎಪ್ಪತ್ತ್ಮೂರರ ಅವಧಿಯೊಳಗೆ ನಾನು ನೋಡಿದೆ. ಬಹುಶಃ ಆ ಹಿಂದಿನ ಕನ್ನಡ ಗೀತೆಗಾಗಲಿ ಹಿಂದಿ ಗೀತೆಗಾಗಲಿ ಎಷ್ಟು ಚೆನ್ನಾಗಿದ್ದು ರೀ, ಏನು ಲಿರಿಕ್ಸು, ಏನು ಕಾವ್ಯ, ಎಂಥ ಉಪಮೆಗಳು, ಎಂಥ ಬದುಕಿಗೆ ಒಂದು ಒಂದು ಅತ್ಯುತ್ತಮವಾದಂಥ ಮಾರ್ಮಿಕ ಸಂದೇಶವನ್ನು ಕೊಡ್ತಕ್ಕಂಥ ಆ ಗೀತ ರಚನಾಕಾರರು ರಚಿಸಿದ್ದು ನೋಡಿದ್ರಪ್ಪ. ಇನ್ನೂ ತನಕ ಎಪ್ಪತ್ತ ಮೂರರೊಳಗೆ ನೋಡಿದ ಈ ಗೀತೆಯ ತುಣುಕು ಇನ್ನೂ ನನ್ನ ತಲೆಯೊಳಗೆ ಹಚ್ಚ ಹಸಿರಾಗಿದೆ. ಬಹುಶಃ ಈಗಲೂ ನೀವು ಅವಾಗವಾಗ ಕೇಳ್ತಿರಬಹುದು ಆ ಗೀತ ಹೀಗದ.
ಏಕ್ ಪ್ಯಾರ್ ಕಾ ನಗ್ಮಾ ಹೈ, मौजों की रवानी है, जिंदगी और कुछ भी नहीं, तेरी मेरी कहानी है, एक प्यार का नगमा है। कुछ खो कर पाना है, कुछ पाकर खोना है, जीवन का मतलब है, जीवन का मतलब तो आना और जाना है। दो पल की जीवन से एक उम्र चुरानी है, जिंदगी और कुछ भी नहीं, तेरी मेरी कहानी है। तू धार है नदिया की, मैं तेरा किनारा हूँ, तू मेरा सहारा है, मैं तेरा सहारा हूँ। आंखों में समंदर है, आशाओं का पानी है, जिंदगी और कुछ भी नहीं, तेरी मेरी कहानी है। तूफान तो आना है, आकर चले जाना है, बादल है ये कुछ पल का, छाकर ढल जाना है, परछाइयाँ रह जाती, रह जाती निशानी है, जिंदगी और कुछ भी नहीं, तेरी मेरी कहानी है। ನಿಮಗೆ ಬಹಳ ಇದು ಏನು ಅನಿಸ್ಲಿಕ್ಕಿಲ್ಲ, ಯಾಕಂದ್ರೆ ಹಿಂದಿ ಒಳಗೆ ಐತಲ್ಲ. ಹ್ಞೂ ನಿಮಗೆ ಕನ್ನಡದಾಗಿದ್ದರೂ ಅರ್ಥ ಆಗೋದಿಲ್ಲ, ಇನ್ನು ಹಿಂದಿ ಏನು ಅರ್ಥ ಆಗ್ತದೆ? ಆ್ಯಕ್ಚುಲಿ ಟೋಟಲಿ ನಂದು ಹಿಂದಿ ಕೂಡ ನಿಮ್ಮಷ್ಟೇ ತುಟ್ಟಿ ಅದ ನನಗೂ, ಆದ್ರೆ ಸ್ವಲ್ಪ ತಿಳಿತೈತೆ ನನಗೆ. ಅದಕ್ಕೆ ನಾನು ಈಗ ಹಾಡಿದ್ದಾಯಿತು, ಅದರ ಭಾವಾನುವಾದವನ್ನು, ಕನ್ನಡ ಭಾವಾನುವಾದವನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಲಿಕ್ಕೆ ಇಚ್ಛೆಪಡ್ತೀನಿ ನಾನು. ಏಕ್ ಪ್ಯಾರ್ ಕಾ ನಗಮಾ ಹೈ, ಹೇಳ್ತಾನ ಕವಿ ಅಥವಾ ಹೀರೋ, ಹೀರೋನ ಬಾಯಿಂದ ಕವಿ ನುಡಿಸ್ತಾನ, ಇಕ್ ಪ್ಯಾರ್ ಕಾ ನಗಮಾ ಹೈ. ಇದೊಂದು ಪ್ರೇಮ ಗೀತೆ ಅದು. ಇದು ವಿಷಾದದೊಂದಿಗೆ ಬೇಸರದೊಂದಿಗೆ ಎಂಡಾಗ್ತದ. ಮೋಜೋಂಕಿ ರವಾನಿ ಹೈ. ಈ ಜೀವನ ಅನ್ನೋದು ಮತ್ತೇನಲ್ರಿ, ತೇರಿ ಮೇರಿ ಕಹಾನಿ ಹೈ. ಹೀರೋ ಹೀರೋಯಿನ್ ಇಬ್ಬರು ಹಾಡ್ತಾರ, ಏನು ಹೇಳ್ತಾರ? ಈ ಜೀವನ, ಈ ಬದುಕು ಅನ್ನೋದು ಮತ್ತೇನದ, ನಂದು ನಿಂದು ಕತೆ ಅದ. ಹೌದ್ರಿ, ಪ್ರತಿಯೊಬ್ಬರದು ಒಂದೊಂದು ಬದುಕದ, ಈ ಜೀವನದ ಕಥೆ ಅದ. ಆ ಕಥೆಯೊಳಗೆ ನಾಯಕ ನಾಯಕಿಯರು ನಾವೇ. ಪ್ರತಿಯೊಬ್ಬರ ಬದುಕು ಒಂದು ಕಥೆ, ಒಂದು ಕಾದಂಬರಿ. ಭಾಳ ಭಾಳ ಅನುಭವಗಳು, ಭಾಳ ಪ್ರಸಂಗಗಳು, ಭಾಳ ಸನ್ನಿವೇಶಗಳಿದ್ರಪ್ಪ ಅಂದ್ರೆ ಅದು ಕಾದಂಬರಿ ಆಗ್ತದೆ. ಸ್ವಲ್ಪ ಇದ್ರೆ ಕಥೆ ಆಗ್ತದೆ. ಆ ಕಥಾನಾಯಕದೊಳಗೆ, ಆ ಕಥಾ ಆ ಕಥೆಯೊಳಗೆ ಕಥಾನಾಯಕ ನಾವು, ಕಥೆ ನಾಯಕಿ ಮತ್ತು ನಾವು ಪ್ರೀತಿಸ್ತಕ್ಕಂಥವ್ರು, ಇಬ್ಬರ ಕಥೆ ಇದು. ಈ ಜೀವನ ಅನ್ನೋದು ಮತ್ತೇನಲ್ಲ, ತೇರಿ ಮೇರಿ ಕಹಾನಿ ಹೈ. ಎಷ್ಟು ಅದ್ಭುತ ಅದಲ್ಲ. ಮತ್ತೇನದು ಹೇಳ್ರಿ, ಹಿಂಗೆ ಹುಡ್ತೀವಿ, ಬೆಳಿತೀವಿ ಬೆಳಿತೀವಿ, ಪ್ರೇಮ ಅನ್ನೋದು ಘಟಿಸ್ತದ. ನಮ್ಮ ಜೀವನದೊಳಗೆ ಒಬ್ಬ ವ್ಯಕ್ತಿ ಬರ್ತಾಳ, ಆಕೆ ಆಕೆ ಇದ್ರೆ ಆವತ್ತ ಬರ್ತಾನ, ಆತ ಇದ್ರೆ ಆಕೆ ಬರ್ತಾಳ, ಇಬ್ಬರದು ಕತೆ ಶುರುವಾಗತ್ತೆ. ಕತೆ ಅಂದ್ರೆ ಎಲ್ಲ ನವರಸಗಳು ಕೂಡ್ಯಾವ. ಅಲ್ಲಿ ವಿಷಾದ ತುಂಬೈತ, ಪ್ರೇಮ ತುಂಬೈತ, ಅಸಹನೆ ತುಂಬೈತ, ಸಿಟ್ಟು ತುಂಬೈತ, ದುಗುಡು ತುಂಬೈತ, ದುಮ್ಮಾನ ತುಂಬೇದ, ಎಲ್ಲ ಅದ ರೀ ನವರಸಗಳು. ಅಲ್ಲಿ ಶೃಂಗಾರದ, ಹಾಸ್ಯದ, ಕ್ರೋಧದ, ಸಿಟ್ಟದ, ಶಡುವದ, ಇದೆಲ್ಲ ಇದ್ರೆ ಮತ್ತು ಕತಿ ಕತಿ ಆಗ್ತದೆ. ಇದು ಇಲ್ಲದೆ ನೀವು ಬೇಕಾದ ಪಿಕ್ ಪ್ರತಿಯೊಂದು ಪಿಕ್ಚರ್ ನೋಡಿರ್ಬೇಕಾರೆ ಇದೆಲ್ಲ ತುಂಬಿರ್ತತೆ. ಒಂದಿಷ್ಟು ಅಗಲುವಿಕೆ, ಒಂದಿಷ್ಟು ಸಹನಶೀಲತೆ ಎಲ್ಲ ಕೂಡಿರ್ತೈತೆ. ಅಂದಾಗ ಕತೆ ರಮ್ ಇರ್ತೈತೆ. ಇಲ್ಲಿ ನೋಡಿ, ಹಾಂ, ಎಂಥ ಈ ಒಂದು ಗೀತೆ ಸಂದೇಶವನ್ನು ಹೆಂಗೆ ಕೊಡ್ತದಪ್ಪ ಅಂದ್ರೆ, ಕುಚಿ ಕುಚಿ ಪಾಕರ್ ಖೋನಾ ಹೈ. ಒಂದಿಷ್ಟು ತೊಗೊಂಡ್ರೆ ಏನು, ಒಂದಿಷ್ಟು ತೊಗೊಂಡ್ರೆ ಒಂದಿಷ್ಟು ಕಳ್ಕೊಬೇಕಾಗತ್ತೆ, ಒಂದಿಷ್ಟು ಕಳ್ಕೊಂಡ್ರೆ ನಾವು ಸ್ವಲ್ಪ ತಗೋಬೇಕಾಗತ್ತೆ. ಎಂಥ ಇದು ಸಾಕಿಷ್ಟು ಒಂದು ಮಾತು. ನಮ್ಮ ಜೀವನ ತುಂಬ ಅದೇ ಇರ್ತದೆ. ಒಂದನ್ನು ಕಳ್ಕೊತೀವಿ, ಒಂದನ್ನು ಪಡ್ಕೋತೀವಿ. ಒಂದನ್ನು ಪಡ್ಕೋಬೇಕಾದ್ರೆ ಒಂದನ್ನು ಕಳ್ಕೊಬೇಕಾಗತ್ತೆ. ಒಂದನ್ನು ಕಳ್ಕೊಂಡ್ರೆ ನಾವು ಪಡ್ಕೊಂಡೇ ಪಡ್ಕೊತೀವಿ. ಇದನ್ನು ಗೀತೆಯೊಳಗೂ ಕೂಡ ಹೇಳಿದೆ ಇದು. ಹ್ಞೂ ಕುಚ್ ಪಾಕರ್ ಖೋನಾ ಹೈ. ಇವತ್ತು ನಾವೊಂದು ಪಡ್ಕೊಂಡ್ರಪ್ಪ ಅಂದ್ರೆ ಒಂದು ಕಳ್ಕೊಬೇಕಾಗತ್ತೆ. ದುಡಿಬೇಕು ದುಡಿಬೇಕು, ಮಕ್ಕಳನ್ನ ಸಾಕಬೇಕು, ಮಕ್ಕಳು ಚಲೋ ಆಗಬೇಕು ಅಂತಂದ್ರೆ ಎರಡು ಹೊತ್ತು ಡ್ಯೂಟಿ ಮಾಡಬೇಕಾಗತ್ತೆ. ಗಂಡ ಹೆಂಡತಿ ನೀವು ನಿಮ್ಮ ಇಡೀ ಜೀವನವನ್ನು ಸವಿಸ್ಬೇಕಾಗತ್ತೆ. ಆದ್ರೆ ಒಂದು ಕಳ್ಕೊತೀರಿ, ಮಕ್ಕಳ ಪ್ರೀತಿ ಕಳ್ಕೊತೀರಿ, ಮಕ್ಕಳ ಪ್ರೀತಿ ಕಳ್ಕೊತೀರಿ. ಯಾಕಂದ್ರೆ ದುಡಿದು ದೊಡ್ಡವ್ರನ್ನ ಮಾಡಬೇಕಂತ ಧಾವಂತದೊಳಗೆ ಅವ್ರನ್ನ ಆಳ್ವಾಸದೊಳಗೆ ಇಡ್ತೀರಿ.
ಮುಂದೆ ಬೇರೆ ಬೇರೆ ಹಾಸ್ಟೆಲ್ನಾಗ ಇಡ್ತೀರಿ, ನಿಮ್ಮ ಕೂಡ ಇರೋದೇ ಇಲ್ಲ. ಅವಾಗ ಅನಿಸುತ್ತೆ, ಅಪ್ಪ ಅಮ್ಮ ನಮ್ಮಿಂದ ದೂರ ಅದಾರ, ಮುದ್ದಾಮ್ ದೂರ ಇಟ್ಟಾರ, ನಮಗೆ ಪ್ರೀತಿ ಕೊಡಲಿಲ್ಲ. ಯಾವಾಗಂತಾರ? ಅವಾಗಂತಾರ. ಅವಾಗ ಅಯ್ಯೋ ನಾವು ಒಂದಿಷ್ಟು ಕಳ್ಕೊಂಡ್ಬಿಟ್ಟಿವಿ, ಮಗ ಹುಟ್ಟಿದ ಅನ್ನೋದು ಪಡ್ಕೊಂಡಿವಿ, ಮಗ ಶಾಣೆ ಆದ ಅಂತ ಪಡ್ಕೊಂಡಿವಿ, ಮಗ ಡಾಕ್ಟ್ರ್ ಆದ, ಮಗ ಇಂಜಿನಿಯರ್ ಆದ ಅಂತ ಪಡ್ಕೊಂಡಿವಿ, ಆದ್ರೆ ಅವನ ಪ್ರೀತಿ ಕಳ್ಕೊಂಡಿವಿ. ಇಷ್ಟೇ ರೀ ಬದುಕು. ಕುಚ್ ಪಾಕರ್ ಖೋನಾ ಹೈ, ಕುಚ್ ಖೋಕರ್ ಪಾನಾ ಹೈ. ನಿಮ್ಮ ಆಯುಷ್ಯ ಕಳ್ಕೊಂಡ್ರಿ, ಹಾಂ, ನಿಮ್ಮ ದುಃಖ ದುಮ್ಮಾನ ಕಳ್ಕೊಂಡ್ರಿ, ಆ ಸುಖ ಪಡ್ಕೊಳ್ಳಿಕ್ಕೆ, ಮಗ ದೊಡ್ಡವನಾಗಬೇಕು ಅನ್ನೋ ಸುಖ ಪಡ್ಕೊಳ್ಳೋಕ್ಕೆ ಇಷ್ಟೆಲ್ಲ ಕಳ್ಕೊಂಡ್ರಿ. ಜೀವನಕ ಮತಲಬ್ ತೋ ಆನಾ ಔರ್ ಜಾನಾ ಹೈ. ಇದು ಜೀವನ ಅಂದ್ರೆ ಹಿಂಗೇ ರೀ, ಬರುದದ ಹೋಗುದದ, ಬರುದದ ಹೋಗುದದ, ಒಂದು ದಿವ್ಸ ಬರುದು ಒಂದು ದಿವ್ಸ ಹೋಗುದು, ನಡುವೆ ಇರೋದೇ ಜೀವನ. ಬಂದು ಹೋಗುವುದರ ನಡುವೆ ಅದೇ ಜೀವನ ರೀ. ದೋ ಪಲಕಿ ಜೀವನ ಮೇ ದೋ ಪಲಕಿ ಜೀವನ ಸೆ ಇಕ್ ಉಮ್ರ ಚುರಾಣಿ ಹೇ. ಎರಡು ಕ್ಷಣದ ಬದುಕಿದು. ಹಾಗೆ ನೋಡಿದ್ರೆ ಏನದ ಹೇಳಬೇಕಾದ್ರೆ, ಎಂಬತ್ತು ವರ್ಷ ನಾವು ಬದುಕಿರ್ಬೋದು, ಎಂಬತ್ತು ವರ್ಷ ನಾವು ಬದುಕಿದ್ರು ಕೂಡ ಅದು ಬದುಕು ನಾನು ಹೆಂಗೆ ಸವದೆ ಸವಿಸಿದೆ, ಹೆಂಗೆ ಹುಟ್ಟಿದೆ, ಹೆಂಗೆ ಬೆಳೆದೆ, ಏನು ಗೊತ್ತೇ ಆಗಲ್ಲ ರೀ. ಎರಡು ಕ್ಷಣ ಅನಿಸುತ್ತದು. ಆ ಎರಡು ಕ್ಷಣದ ಬದುಕಿನೊಳಗೆ ದೇವರಿಂದ ನಮ್ಮ ಆಯುಷ್ಯವನ್ನು ಒಂದಿಷ್ಟು ತುಡುಗು ಮಾಡ್ತೀವಂತ, ಕಳ್ಳತನ ಮಾಡ್ತೀವಂತ. ಹಾಂ, ಎಷ್ಟು ಚಂದದಲ್ಲ. ದೋ ಫಲ ಕಿ ಜೀವನ ಸೇ ಏಕ್ ಉಮ್ರ ಚುರಾನಿ ಹೈ, ಜಿಂದಗಿ ಔರ್ ಕುಚ್ ಭಿ ನಹಿ ತೇರಿ ಮೇರಿ ಕಹಾನಿ ಹೈ. ನಮ್ಮದೇ ಕತೆ, ನಾವೇ ನಾಯಕ, ನೀನೇ ನಾಯಕಿ, ನಮ್ಮದೇ ಬದುಕು. ಈ ಜೀವನ ಅನ್ನೋದು ಪ್ರೇಮಗೀತೆ. ಹಾಂ, ಅದು ವಿಷಾದದೊಂದಿಗೆ ಕೊನೆಗೊಳ್ತದೆ. ಹೌದು, ಖಂಡಿತವಾಗಿಯೂ. ಮುಂದೆ ಹೇಳ್ತಾರ, ತೂ ಧಾರ್ ಹೈ ನದಿಯಾ ಕಿ ಮೈ ತೇರಾ ಕಿನಾರಾ ಹೂಂ, ತೂ ಮೇರಾ ಸಹಾರಾ ಹೈ ಮೈ ತೇರಾ ಸಹಾರಾ ಹೂಂ. ಪತಿ ಪತ್ನಿ ನಡುವೆ ಎಂಥ ಅಮೋಘ ಪ್ರೀತಿ ರೀ. ನಾನು ನಿನಗೆ ಸಪೋರ್ಟ್ ಕೊಡ್ತೀನಿ, ನೀನು ನನಗೆ ಸಪೋರ್ಟ್ ಕೊಡು. ಇದು ಹತ್ತೊಂಬತ್ತು ನೂರ ಎಪ್ಪತ್ತ ಎರಡರ ಅವಧಿಯೊಳಗೆ ನಾಯಕ ನಾಯಕಿ ಹೇಳ್ತಕ್ಕಂಥ ಪ್ರೇಮ ಸಂಭಾಷಣೆ ಇವತ್ತು ಎಲ್ಲದ ರೀ? ನಿಮಗೆ ಸಪೋರ್ಟ್ ಕೊಡೋರು ಯಾರದಾರ ರೀ? ಹೆಂಡ್ತಿ ದುಡಿತಾಳೆ ಅಂದ್ರೆ ಗಂಡ ಸಪೋರ್ಟ್ ಕೊಡಲ್ಲ ಪೂರ್ಣ ಮಾನಸಿಕವಾಗಿ. ಗಂಡ ಹೆಚ್ಚು ದುಡಿತಾನಪ್ಪ ಅಂದ್ರೆ ಹೆಂಡ್ತಿ ಏನೇನೋ ತಿಳ್ಕೊಂಡು ಸಪೋರ್ಟ್ ಕೊಡೋದಿಲ್ಲ ಪೂರ್ಣ ಮನಸ್ಸಿನಿಂದ. ಆದರೆ ಇಡೀ ಬದುಕು ಮತ್ತೊಬ್ಬರ ಸಪೋರ್ಟ್ ಮೇಲೆ ಡಿಪೆಂಡ್ ಅದ ರೀ.
ನನಗೆ ನೀನು ಸಪೋರ್ಟ್ ಕೊಡು, ನಿನಗೆ ನಾ ಸಪೋರ್ಟ್ ಕೊಡ್ತೀನಿ. ನನಗೆ ನೀ ಸಹಾರ ಆದಿ, ಹಾಂ, ನನಗೆ ನೀ ಬೆಂಬಲ ಕೊಡ್ತಾ ಇದ್ದಿ, ನಿನಗೆ ನಾ ಬೆಂಬಲ ಕೊಡ್ತಾ ಇದ್ದೀನಿ. ಆಂಖೋಮೆ ಸಮುಂದರ ಹೈ, ಕಣ್ಣೊಳಗೆ ಸಮುಂದರದ. ಆಶಾವೋಂ ಕಾ ಪಾನಿ ಹೈ. ಎಷ್ಟು ಆಸೆಗಳು, ಎಷ್ಟು ನಿರೀಕ್ಷೆಗಳು, ಎಷ್ಟು ಬಯಕೆಗಳು, ಎಷ್ಟೊಂದು ಕನಸುಗಳು. ಈ ಈ ಆಂಕೋಮೆ ಸಮುದ್ರ ತುಂಬೈತಿ. ಸಮುದ್ರದ ಏನು ಉಪಮೇರಿದು? ಆಂಖೋಮೆ ಸಮುಂದರ್ ಹೈ, ಆಶಾಓಂ ಕಾ ಪಾನಿ ಹೈ, ಜಿಂದಗಿ ಔರ್ ಕುಚ್ ಭಿ ನಹೀ, ತೇರಿ ಮೇರಿ ಕಹಾನಿ ಹೈ. ಇವೆರಡು ವಾಕ್ಯಗಳಾದಮೇಲೆ, ಎರಡು ಸ್ಟಾಂಜ ಆದಮೇಲೆ ಮೂರನೇ ಸ್ಟಾಂಜ ವಿಷಾದದೊಂದಿಗೆ ಕೊನೆಗೊಳ್ತದೆ. ತೂಫಾನ್ ತೋ ಆನಾ ಹೈ, ಆಕರ್ ಚಲೆ ಜಾನಾ ಹೈ. ಜೀವನದ ಜೀವನದ ಗಳಿಗೆಯೊಳಗೆ, ಜೀವನವನ್ನು ಈ ಬದುಕಿನ ರಸಗಳಿಗೆಯೊಳಗೆ ಒಮ್ಮೊಮ್ಮೆ ಬಿರುಗಾಳಿ ಬೀಸ್ತದೆ. ಅನುಮಾನನ್ನು ಬಿರುಗಾಳಿ, ಹಾಂ, ದುಃಖನು ಬಿರುಗಾಳಿ, ಅಗಲಿಕೆಯನ್ನು ಬಿರುಗಾಳಿ, ಸಂಶಯವನ್ನು ಬಿರುಗಾಳಿ, ಕೋಪವನ್ನು ಬಿರುಗಾಳಿ ಒಮ್ಮೆ ಬೀಸ್ತದ. ಆದ್ರೆ ಹೆಂಗೆ ಹೇಳ್ತಾರಂದ್ರೆ, ತುಫಾನು ತೋ ಆನಾ ಹೈ, ಆ ಕರು ಚಲೆ ಜಾನ ಹೈ. ಎಷ್ಟೊತ್ತಿರುತ್ತೆ? ಟ್ವೆಂಟಿ ಫೋರ್ ಅವರ್ಸ್, ವಾರದುದ್ದಕ್ಕೂ ತಿಂಗಳದ್ದಕ್ಕೂ ಬಿರುಗಾಳಿ ಬೀಸೋದಿಲ್ಲ. ಒಮ್ಮೆ ಹಿಂಗೆ ಬಂದು ಎಲ್ಲ ಅಪ್ಸೆಟ್ ಮಾಡಿ, ನಿಮ್ಮ ತಗಡು ಗಿಗಡು ಹಾರಿಸಿ, ನಿಮ್ಮ ಮನೆಯ ಮಾಳಿಗೆಯನ್ನು ಚಿಲ್ಲಾಪಿಲ್ಲಿ ಮಾಡಿ, ನಿಮ್ಮ ಬದುಕನ್ನು ಛಿದ್ರ ಛಿದ್ರ ಮಾಡಿ ಹೋಗ್ತಕ್ಕಂಥ ಬಿರುಗಾಳಿ ಅದು. ಇದನ್ನ ಹೆಂಗೆ ನೀವು ಹೋಲಿಕೆ ಮಾಡ್ಕೊಂತೀರಿ ನಿಮ್ಮ ಬದುಕಿನೊಳಗೆ ನೋಡ್ರಿ. ಒಮ್ಮೆ ಬಿರುಗಾಳಿ ಬೀಸಿ ಬಿಡ್ತದೆ, ಅಲ್ಲಿ ಅಗಲಿಕೆ ಇರ್ತದೆ, ಅಲ್ಲಿ ಕ್ರೋಧ ಇರ್ತದೆ, ಏನೋ ಘಟನಾ ನಡೀತದೆ, ಅದು ಬಿರುಗಾಳಿ. ಹಾಂ, ಆಖರ್ ಚಲೆ ಜಾನಾ ಹೈ, ಬಾದಲ್ ಹೈ ಕುಚ್ ಫಲ್ ಕಾ ಚಾಕರ್ ಢಲ್ ಜಾನಾ ಹೈ. ಹೀಗ ಸೂರ್ಯನ ಮುಂದೆ, ಪ್ರಕಾಶಮಾನವಾದ ಸೂರ್ಯನ ಮುಂದೆ ಒಂದಿಷ್ಟು ಮೋಡ, ಒಂದಿಷ್ಟು ಮೋಡ ಬರ್ತದ, ನೆರಳು ಕೆಡ್ತದ, ನೆರಳು ನೆರಳು ಕೆಡ್ತದ, ಆ ಅದು ಛಾಯಾ, ಆ ನೆರಳು ಬೀಳ್ತದ, ಅದು ಉಳಿತದಂತದ, ಹಾಂ, ಅದು ಉಳಿದು ಬಿಡ್ತದಂತ ಒಂದು ಕುರುಹು ಆಗಿ, ಒಂದು ಸಂಕೇತಗಳಾಗಿ ಉಳಿದು ಬಿಡ್ತದಂತ. ಎಂಥ ಮಸ್ತದಲ್ಲ.
ಕೆಲವೇ ಕ್ಷಣ ಬಂದು ಕಣ್ಮರೆ ಆಗ್ತಕ್ಕಂಥ ಮೋಡಗಳು, ಬೀಳ್ತಕ್ಕಂಥ ನೆರಳುಗಳು ಒಂದು ಕುರುಹುಗಳಾಗಿ ಉಳಿದು ಬಿಡ್ತದಂತ. ವಾಹ್, hats off to that lyrics maker. ಇದನ್ನು ಬರೆದವರು ಸಂತೋಷ್ ಆನಂದ್ ಅಂತ ತಿಳ್ಕೊಂಡು ಕವಿ. ಆಗಿನ ಚಲನಚಿತ್ರ ಗೀತೆ ರಚಿಸ್ತಕ್ಕಂಥವ್ರು ಎಷ್ಟು ಚೆನ್ನಾಗಿ ರಚಿಸ್ತಿದ್ರು. ಅವರು ಆಶುಕವಿಯಾಗಿದ್ದರು. ಇವರು ನಿರ್ಮಾಪಕರು ಇಂಥ ಪ್ರಸಂಗಕ್ಕೆ ಹೊಂದುವಂಗೆ ಒಂದು ಗೀತೆ ರಚನಾ ಮಾಡಿಕೊಡ್ರಿ ಅಂತಾರೆ. ಅದು ಚಲನಚಿತ್ರ ಗೀತೆ ಕನ್ನಡದ್ದಾದ್ರೇನು, ಹಿಂದಿಯೊಳಗೆ ಆದ್ರೇನು, ತುಳು ಆಗಲಿ ಮಲಯಾಳ ಆಗಲಿ, ಅವ್ರು ಹೇಳ್ತಾರೆ ಹೀರೋ ಹೀರೋಯಿನ್ ಹಿಂಗಿರ್ತದ, ಕತೆ ಹಿಂಗದ, ಇದಕ್ಕೆ ಹೊಂದುವಂಥ ಗೀತೆ ರಚನಾ ಮಾಡಿಕೊಡ್ರಿ ಅಂದ್ರೆ ಇಂಥ ಗೀತೆ ರಚನಾ ಮಾಡಿಕೊಡ್ತಾರೆ. ಇವಾಗ ಏನದ ರೀ, ಇಂಥ ಇಂಥ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಗೀತ ಇದ್ದದ್ದು ನೋಡ್ರಿ ನೀವೆಂದರ. ಸೊ ನಾ ಹೇಳ್ತೀನಿ, ನೀವು ಈ ಗೀತವನ್ನು ಕೇಳ್ರಿ. ಈಗೇನು ರೀ ಯೂಟ್ಯೂಬ್ನೊಳಗೆ ಇಕ್ ಪ್ಯಾರ್ ಕಾ ನಗುಮಾ ಹಾಯಿ ಅಂತ ಹೊಡೀರಿ, ಬರ್ತದ. ನಾನಂತೂ ಈ ಪಿಕ್ಚರ್ನ ಎಂಟು ಸಲ ನೋಡಿದ್ದೆ. ಥಿಯೇಟರ್ನಾಗ ಕುಂತು ಅಳ್ತಿದ್ದೆ, ಕಣ್ಣ ನೀರು ಬರ್ತಿತ್ತು, ಭಾವ ತುಂಬ್ತಿತ್ತು. ಅವಾಗ ನಮ್ಮಪ್ಪ ನಮ್ಮವ್ವ ಬರ್ತಿದ್ರು ಕಣ್ಣಾಗ, ಎಷ್ಟು ಕಷ್ಟಪಡ್ತಿದ್ರು. ಈ ಪ್ರೇಮಗೀತೆಯೊಳಗೆ ನಮ್ಮಪ್ಪ ನಮ್ಮವ್ವ ಕಾಣ್ತಿದ್ರು. ಆಮೇಲೆ ಸ್ವಲ್ಪ ದೊಡ್ಡವನಾದ ಮೇಲೆ, ಮದುವೆ ಆದಮೇಲೆ ನಾನು ನನ್ನ ಹೆಂಡತಿ ಈ ಈ ಈ ಈ ಈ ಚಲನಚಿತ್ರದ ನಾಯಕ ನಾಯಕರಾದೆವು. ಈ ಗೀತೆ ಹತ್ತದಾಗೆಲ್ಲ ನಾನು ನನ್ನ ಹೆಂಡತಿ ಜೊತೆಗೆ ಇದನ್ನು ಅನುಭವಿಸ್ತಿದ್ದೆ, ಗುಣಗುಣಿಸ್ತಿದ್ದೆ. ಈಗ ಮನಸ್ಸು ಪ್ರಗಲ್ಭ ಆಗ್ಯದ, ಮನಸ್ಸು ಪ್ರಗಲ್ಭ ಆಗ್ಯದ. ಗಂಡ ಹೆಂಡತಿ ಸಂಬಂಧಗಳನ್ನು ಮೀರಿ ನಾನು ಮತ್ತೊಂದು ಸಂಬಂಧವನ್ನು ಹೊಂದಿದ್ದೀನಿ. ಅದು ಆತ್ಮ ಪರಮಾತ್ಮರ ಸಂಬಂಧ. ಪರಮಾತ್ಮನಿಗೆ ಪತಿ ಅಂತಾರ, ಆತ್ಮನಿಗೆ ಸತಿ ಅಂತಾರ, ದೇಹಕ್ಕೆ ಸತಿ ಅಂತಾರ, ಮನಸ್ಸಿಗೆ ಪತಿ ಅಂತಾರ. ಇದನ್ನು ಪರಮಾತ್ಮ ಮತ್ತು ಆತ್ಮಕ್ಕೆ ಹೋಲಿಸಿಕೊಂಡು ಗಂಡ ಹೆಂಡತಿ ಸಂಬಂಧ ಬೆಳೆಸ್ಕೊಂಡು ಇದನ್ನು ಹೇಳಿದಾಗ ಪರಮಾತ್ಮ ನಮಗೆ ಎಷ್ಟು ಸಪೋರ್ಟ್ ಕೊಡ್ತಾನಲ್ಲ, ಪ್ರತಿ ಕ್ಷಣಕ್ಕೂ ಸಪೋರ್ಟ್ ಕೊಡ್ತಾನ, ಪ್ರತಿ ಕ್ಷಣಕ್ಕೂ ಸಹಾಯ ಮಾಡ್ತಾನ. ಅಂಥ ಸಹಾಯದಿಂದಲೇ ನಮ್ಮ ಜೀವನ ಮಧುರ ಆಗಿದೆ, ಸಹನೀಯ ಆಗಿದೆಲ್ಲ. ಈ ಗೀತ ಕೇಳ್ರಿ, ನನಗಂತೂ ಹಿಡಿಸೈತ, ಬಟ್ ನಿಮಗೆ ಹಿಡಿಸ್ಬೇಕಲ್ಲ. ನನಗೆ ಹಿಡಿಸಿದ್ದು ನಿಮಗೂ ಹಿಡಿಸ್ಬೇಕಂತ ಏನದ? ಯಾಕಂದರೆ ನಿಮ್ಮ ರುಚಿನೇ ಬೇರೆ, ನನ್ನ ರುಚಿನೇ ಬೇರೆ. ಆದ್ರೆ ಜೀವನದಲ್ಲಿ ಅನೇಕ ಇದುವರೆಗಿನ ಜೀವನದೊಳಗೆ, ಯಾಕಂದರೆ ನಿಮ್ಗೆ ಈ ಈ ಇದನ್ನು ಈ ವಿಡಿಯೋ ಕ್ಲಿಪ್ಪನ್ನು ನೋಡ್ತಕ್ಕಂಥವರು ಎಷ್ಟು ಯಾವುದ್ಯಾವತ್ತು ವಯಸ್ಸಿನಲ್ಲಿರ್ಬೋದು, ಎಂಥದೋ ಜೀವನ ಸಂದರ್ಭಗಳನ್ನು, ಸನ್ನಿವೇಶಗಳನ್ನ, ಪ್ರಸಂಗಗಳನ್ನ ಎದುರಿಸಿರ್ಬೋದು. ಅವಕ್ಕೆ ಇದಕ್ಕೆ ತುಲನೆ ಮಾಡ್ಕೊಳ್ಳಿ, ಈ ಗೀತಕ್ಕೆ ತುಲನೆ ಮಾಡ್ಕೊಳ್ಳಿ. ನೀವು ಕೇಳಿ, ಇಷ್ಟು ಚಂದದ ಮ್ಯೂಸಿಕ್ಕು ಕೂಡ ಅಷ್ಟೇ ಚಂದದ ರೀ. ಖಂಡಿತವಾಗಿಯೂ ನೀವು ಭಾವೋದ್ರೇಕಕ್ಕೆ ಒಳಗಾಗ್ತೀರಿ ಖಂಡಿತವಾಗಿಯೂ. ನಾನಂತೂ ಇನ್ನೂ ಕೇಳಿದ್ರು ಕೂಡ ನನ್ನ ಭಾವುಕ ಆಗಿಬಿಡ್ತೀನಿ ಇದನ್ನು. Beautiful song, beautiful Hindi lyrics ರೀ. ಇದು ನಮ್ಮ ಬದುಕು ರೀ. ಬರೋದು, ಹೋಗೋದು, ಕಳ್ಕೊಳ್ಳೋದು, ಹುಡುಕೋದು. ಹಾಂ, ಆನಾ ಅವ್ರ ಜಾನಾ ಹೈ, ಮರಣ ಅವ್ರ ಜೀನಾ ಹೈ, ಖೋನಾ ಅವ್ರ ಪಾನಾ ಹೈ, ಪಾನಾ ಅವ್ರ ಖೋನಾ ಹೈ. ಈ ಜೀವನದೊಳಗೆ ನಾವು ಬದುಕಬೇಕಾದಪ್ಪ ಒಂದಿಷ್ಟು ಪಡ್ಕೋಬೇಕಾಗತ್ತೆ, ಒಂದಿಷ್ಟು ಪಡ್ಕೋಬೇಕಾಗತ್ತೆ, ಒಂದಿಷ್ಟು ಕಳ್ಕೊಬೇಕಾಗತ್ತೆ. ಬರೋದು ಹೋಗೋದು ಜೀವನದ, ಸಾಯೋದು ಬದುಕು ಜೀವನದ, ಮತ್ತೇನದ? ಇವು ಎರಡು ಬಿಟ್ಟರೆ ಮತ್ತೇನದ? ಇದನ್ನೇ ಬಹಳ ಮಾರ್ಮಿಕವಾಗಿ ಈ ಗೀತೆಯೊಳಗೆ ಗೀತ ರಚನಾಕಾರ ತುಂಬ್ಯಾನ. ಒಳ್ಳೆಯದು. ನಿಮಗೆ ಶರಣ ಶರಣಾರ್ಥಿ. ಖಂಡಿತವಾಗಿಯೂ ಇದು ಗಾ ಗಾಯನ ಕೇಳ್ರಿ ಅದನ್ನು ಪ್ಲೀಸ್. ಹೆಂಗೆ ಅನ್ನಿಸ್ತದ ನೋಡ್ರಿ ಬೇಕಾರೆ. ಎಪ್ಪತ್ತೆರಡರೊಳಗೆ ಬಂದಂಥ ಸಂತೋಷ ಆನಂದ ರಚಿಸಿರ್ತಕ್ಕಂಥ ಈ ಗೀತೆ ಮ್ಯೂಸಿಕ್ಕು ಹಂಗೆ ಅದು, ಹಿನ್ನೆಲೆ ಸಂಗೀತ ಹಂಗೆ ಅದು, ಮತ್ತು ಬ್ಯೂಟಿಫುಲ್ ಅದ. ಆ ಮಧುರ ಅಲಿಯೊಳಗಳು ತೇಲ್ತೀರಿ ನೀವು. ಯಾವಾಗ ಮನಸ್ಸಿಗೆ ಬೇಜಾರಾದಾಗ ಸ್ವಲ್ಪ ಈ ಗೀತೆಯನ್ನು ಕೇಳ್ರಿ ಅಷ್ಟೇ. ನಿಮ್ಮಿಷ್ಟ. ಶರಣು ಶರಣಾರ್ಥಿ.